ಓಕೆ ಶಿಕ್ಷಣ ಇಲಾಖೆ ಕಳೆದ ಒಂದು ವರ್ಷದಿಂದ ಒಂದಲ್ಲ ಒಂದು ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾ ಇದೆ ಅದರಲ್ಲಿ ಈ ಬಾರಿ ಅವರು ಸಮಸ್ಯೆ ಸೃಷ್ಟಿ ಮಾಡ್ತಾ ಇರೋದು ಪದವಿ ಪೂರ್ವ ಕಾಲೇಜುಗಳು ಅದರಲ್ಲೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳು ಆ ಕಾಲೇಜುಗಳನ್ನು ಮುಚ್ಚುವಂತಹ ವ್ಯವಸ್ಥಿತವಾದ ಹುನ್ನಾರ ನಡೆಸ್ತಾ ಇದೆ ಅದನ್ನ ಮುಚ್ಚೋದ್ರ ಮೂಲಕ ಖಾಸಗಿ ಇದು ಪ್ರೌಢಶಿಕ್ಷಣ ಏನು ಶಾಲೆಗಳಿದವೋ ಅಂದ್ರೆ ಪಿ ಯು ಕಾಲೇಜಸ್ ಇದಾವೆ ಅವಕರೇಜ್ ಮಾಡುವಂತಹ ಕೆಲಸ ಇಲಾಖಾ ಅಧಿಕಾರಿಗಳಿಂದನೇ ವ್ಯವಸ್ಥಿತವಾಗಿ ನಡೀತಾ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಇವರು ಟ್ಯೂಷನ್ ಆವಳಿಗೆ ಟ್ಯೂಷನ್ ಬಂಡವಾಳ ಶಾಹಿಗಳಿಗೆ ಇದು ಶಾಮೀಲ ಆಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ಪದವಿ ಪೂರ್ವ ಕಾಲೇಜುಗಳ ಶಿಕ್ಷಕರಿಗೆ ಅಂದ್ರೆ ಏನಪ್ಪ ಉಪನ್ಯಾಸಕರೋ ಅವರಿಗೆ ಸಂಬಳವನ್ನ ಇಲ್ಲ ಕಳೆದ ಎರಡು ತಿಂಗಳಿಂದ ಸೊ ಇದು ಅಲ್ವಾ ಕಾರಣ ಏನ್ ಹೇಳ್ತಾ ಇದಾರೆ ಅಂದ್ರೆ ನಲವತ್ತು ಮಕ್ಕಳಿಗಿಂತ ಕಡಿಮೆ ಇದಾರೆ ಒಂದು ಸೆಕ್ಷನ್ ನಲ್ಲಿ ನಿಮ್ಮಲ್ಲಿ ವಿದ್ಯಾರ್ಥಿಗಳು ಅಂತ ಸೊ ಇದು ಅವೈಜ್ಞಾನಿಕ ಮತ್ತೆ ಶಿಕ್ಷಣ ಏನು ಹಕ್ಕು ಇದೆಯೋ ಅಧಿನಿಯಮ ಇದೆಯೋ ಅದರ ವಿರುದ್ಧನೂ ಕೂಡ ಆಗುತ್ತೆ ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಒಂದು ರೀತಿ ಡಿಕ್ಟೇಟರ್ ತರ ಇಲಾಖಾ ಅಧಿಕಾರಿಗಳು ನಡ್ಕೊಳ್ತಾ ಇರೋದು ನಿಜಕ್ಕೂ ಖಂಡನೀಯ ಮತ್ತು ಈ ರೀತಿಯ ಬೆಳವಣಿಗೆ ಬಹಳ ಆತಂಕಕಾರಿ ಅಂತೇಳಿ ಹೇಳೋದಕ್ಕೆ ನಾವು ರುಪ್ಸ ಕರ್ನಾಟಕ ಇಚ್ಛಿಸುತ್ತೆ ಸೊ ಇವತ್ತೇ ಈ ಕುರಿತು ನಾವು ಇಲಾಖೆಗೆ ಮಾಹಿತಿಯನ್ನು ಕೊಡ್ತಾ ಇದೀವಿ ಸೊ ತುಮಕೂರು ಮತ್ತೆ ದಾವಣಗೆರೆ ಮತ್ತೆ ರಾಜ್ಯದ ಇತರೆ ನಗರಗಳಲ್ಲಿರುವಂತಹ ಮತ್ತೆ ಇದು ಹಳ್ಳಿಗಳಲ್ಲಿರುವಂತಹ ಅನುದಾನಿತ ಏನು ಪಿ ಯು ಕಾಲೇಜಸ್ ಇದೋ ಆ ಕಾಲೇಜುಗಳಿಗೆ ನೋಟಿಸ್ಗಳನ್ನು ಜಾರಿ ಮಾಡಿಬಿಟ್ಟು ಆ ಅಲ್ಲಿರುವಂಥ ಉಪನ್ಯಾಸಕರುಗಳಿಗೆ ಸಂಬಳವನ್ನು ನೀಡುವುದಿಲ್ಲ ಹೇಳ್ಬಿಟ್ಟು ಕಳೆದ ಎರಡು ತಿಂಗಳಿಂದ ನೀಡದೆ ಅವರನ್ನ ಸತಾಯಿಸ್ತಾ ಇದ್ದಾರೆ ಮತ್ತೆ ಕಿರುಕುಳಗಳನ್ನು ಕೂಡ ಅವರಿಗೆ ನೀಡ್ತಾ ಇದ್ದಾರೆ ಪ್ರತಿ ಬಾರಿ ಸಂಬಳ ಕೊಡುವಾಗಲೂ ಕೂಡ ಇಲಾಖೆಯ ಅಧಿಕಾರಿಗಳಿಗೆ ಲಂಚವನ್ನು ಹೇಳುವಂಥದ್ದು ಬೇರೆ ಬೇರೆ ಆಶೆ ಆಮಿಷಗಳನ್ನು ಕೇಳುವಂಥದ್ದು ಸೊ ಈ ಕೆಲಸಗಳನ್ನು ಮಾಡ್ತಾ ಇರೋದನ್ನ ರುಬ್ಸಾ ಖಂಡಿಸುತ್ತೆ ಸೊ ಈ ವಿಚಾರ ಕುರಿತು ನಾವು ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ ಈಗ ಮೊದಲನೇದಾಗಿ ನಾವು ಅವರಿಗೆ ಅವರಿಗೆ ಮನವಿಯನ್ನು ಇವತ್ತು ಸಲ್ಲಿಸ್ತಾ ಇದ್ದೀವಿ ಒಂದು ವೇಳೆ ಈ ಮನವಿಗೆ ಅವರು ಮಣಿಲಿಲ್ಲ ಅಂತಂದರೆ ಮತ್ತೆ ನಾವು ಬೇರೆ ರೀತಿಯ ಹೋರಾಟಗಳನ್ನು ರೂಪಿಸಬೇಕು ಅಂತ ಹೇಳ್ಬಿಟ್ಟು ರುಬ್ಸಾ ಕರ್ನಾಟಕ ನಿರ್ಧಾರ ಮಾಡಿತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲೇ ಇಂಥ ಘಟನೆಗಳು ನಡೆದರೆ ಆ ರುಬ್ಸಾ ಕರ್ನಾಟಕದ ಗಮನಕ್ಕೆ ತರಬೇಕು ಅಂತೇಳಿ ಈ ಮೂಲಕ ರುಬ್ಸ ಇದು ಪಿ ಯು ಕಾಲೇಜ್ನವರಿಗೂ ಕೂಡ ನಾವು ಕೇಳ್ಕೊಳ್ತಾ ಇದ್ದೀವಿ ಸೊ ಈ ಕುರಿತು ಇವತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತೆ ಆ ಪಿ ಯು ಡೈರೆಕ್ಟರ್ಗ ನಾವು ಇವತ್ತು ಪತ್ರವನ್ನು ಬರೀತಾ ಇದ್ದೀವಿ